ತಾವುಗಳು ಇವತ್ತೇನು ವಿಜಯನಗರಕ್ಕೆ ಭೇಟಿ ಕೊಟ್ಟಿದ್ದೀರಿ, ಯಾವ ಕಾರಣಕ್ಕೆ ಭೇಟಿ ಕೊಟ್ಟಿದ್ದೀರಿ? ಮತ್ತೆ ತಮ್ಮ ಹೆಸರು ರಾಜ್ಯಾದ್ಯಂತ ರಾಷ್ಟ್ರ ಮಟ್ಟದಲ್ಲಿ ಓಡಾಡ್ತಾ ಇದೆ. ಏನ್ ಸರ್, ಈಗ ತಾಂಡಗಳಿಗೆಲ್ಲ ಭೇಟಿ ಕೊಡ್ತಾ ಇದ್ದೀರಿ, ಯಾವ ಕಾರಣಕ್ಕೆ ಬಂದಿದ್ದೀರಿ ಸರ್?
ಈಗ ನಾನು ಕೇಂದ್ರ ಯುವ ಸಬಲೀಕರಣ ಕ್ರೀಡಾ ಇಲಾಖೆನಲ್ಲಿದ್ದೀನಿ. ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ದಾರೆ, ತುಂಬ ಪ್ರತಿಭೆ, ದೊಡ್ಡ ದೊಡ್ಡ ಪ್ರತಿಭೆಗಳಿದ್ದಾರೆ. ಬಟ್ ಏನಂದರೆ ಇಲ್ಲಿ ಯಾರೂ ಗುರುತಿಸ್ತಿಲ್ಲ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ, ಈಗ ನಾವು ಸೆಂಟ್ರಲ್ನಲ್ಲಿ ಸಚಿವರಿದ್ದಾರೆ, ಚೇರ್ಮನ್ ಇದ್ದಾರೆ. ಸ್ಟೇಟ್ ಗೌರ್ಮೆಂಟ್ನಲ್ಲಿ ಏನಾಗಿದೆ ಅಂದರೆ ಸದ್ಯ ಮಿನಿಸ್ಟ್ರ್ ಇಲ್ಲ, ಯುವ ಸಬಲೀಕರಣ ಕ್ರೀಡಾ ಇಲಾಖೆಗೆ ಸಚಿವರಿಲ್ಲ. ಈಗ ಸುಮಾರು ಕಡೆ ನಾನು ಪ್ರವಾಸ ಮಾಡಿರೋದ್ರಿಂದ ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಪ್ರತಿಭೆಗಳಿದ್ದಾರೆ. ಸೊ ಅವ್ರುಗಳನ್ನೆಲ್ಲ ನಾವು ಗುರುತಿಸಿ ರಾಜ್ಯ ಮಟ್ಟ ಇರಲಿ, ರಾಷ್ಟ್ರ ಮಟ್ಟ ಇರಲಿ, ಅವ್ರಿಗೆ ಏನು ಬೇಕು ಸಹಕಾರ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ಪ್ರವಾಸ ಮಾಡಿ ಅವ್ರಿಗೇನು ಬೇಕೋ ಸಹಾಯ ಮಾಡ್ತೀವಿ.
ಸರ್, ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತಮ್ಮದೇ ಹವಾ ಇದೆ. ಎಲ್ಲಿ ನೋಡಿದ್ರು ಲೋಕೇಶ್ವರ ನಾಯ್ಕ ಅನ್ನೋ ಒಂದು ಹೆಸರು ಕೇಳಿ ಬರ್ತಾ ಇದೆ. ಈ ರಾಷ್ಟ್ರ ಮಟ್ಟದಲ್ಲೂ ಕೂಡ ತಮ್ಮ ಹೆಸರಿದೆ. ಸೊ ಈಗ ತಾಂಡ ಭೇಟಿ ಒಂದಿದೆ. ಈಗ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಸಮುದಾಯಕ್ಕೆ ಕೆಲವೊಂದು ಅನ್ಯಾಯಗಳಾಗ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತಿದ್ದೀರಿ?
ಈಗ ನಮ್ಮ ಸಮಾಜದ ವಿಚಾರವಾಗಿ, ಬಂಜಾರ ಸಮಾಜದ ವಿಚಾರವಾಗಿ, ಒಳ ಮೀಸಲಾತಿ ವಿಚಾರವಾಗಿ ರಾಜ್ಯ ಸರ್ಕಾರ ಏನು ಇದು ಮಾಡಿದೆ ಅದು ತುಂಬಾ ಖಂಡನೀಯ. ಅದಕ್ಕೆ ಈಗ ನಮ್ಮ ಬಂಜಾರ ಸಮಾಜದವ್ರು ಎಲ್ಲರೂ ಸೇರಿ ಮೊನ್ನೆ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟನೂ ಮಾಡಿದ್ವಿ. ಆದ್ರೆ ರಾಜ್ಯ ಸರ್ಕಾರದವ್ರು ಯಾರು ಕಿವಿಗೆ ಹಾಕೋತಿಲ್ಲ. ಇನ್ನು ಮುಂದೆ ಇನ್ನೂ ದೊಡ್ಡ ಉಗ್ರ ಹೋರಾಟ ಮಾಡ್ಬೇಕಂತ ನಾನೆಲ್ಲ ನಮ್ಮ ತಾಂಡಗಳ ಮುಖಂಡರು, ಕಾರ್ಬಾರಿ ಯಾರ್ಯಾರಿದ್ದಾರೆ ಎಲ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು, ಇನ್ನೂ ದೊಡ್ಡ ಹೋರಾಟ ಮಾಡೋಣ, ನಿಮ್ಗೆ ಏನ್ ಬೇಕು ನಾವು ಸಹಕಾರ ಮಾಡ್ತೀವಿ, ನೀವೆಲ್ಲರೂ ಪ್ರತಿ ಹಳ್ಳಿಯಿಂದಾನು ಪ್ರತಿ ತಾಂಡದಿಂದಾನು ಬನ್ನಿ, ನಾವು ನಿಂತ್ಕೊಂಡು ಹೋರಾಟ ಮಾಡೋಣ. ಯಾಕಂದ್ರೆ ಇವತ್ತು ನಾವು ಹೀಗೆ ಬಿಟ್ರೆ ನಾಳೆ ಮುಂದಿನ ಫ್ಯೂಚರ್ ಮಕ್ಳುಗಳಿಗೆ ತೊಂದರೆ ಆಗತ್ತೆ. ಇದೇನ್ ಕಾಂಗ್ರೆಸ್ ಸರ್ಕಾರ ಮಾಡ್ತಿದ್ದಾರೆ, ನಾಳೆ ಮಕ್ಳುಗಳಿಗೆ ತೊಂದರೆ ಆಗತ್ತೆ. ನೀವು ಎಂತ ದೊಡ್ಡ ಹೋರಾಟ ಇದ್ ಮಾಡಿದ್ರು ನಾವು ಆಕ್ಚುಲಿ ಸಹಾಯ ಮಾಡ್ತೀವಿ, ಮಾಡೋಣ, ದೊಡ್ಡ ಹೋರಾಟ ಮಾಡೋಣ.
ಯುವಕರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಯುವಕರಿಗೆ ಚೆನ್ನಾಗಿ ಎಜುಕೇಶನ್ ಮಾಡಿ. ಈಗ ನೋಡಿ, ಈಗ ನಮ್ಮ ಸಮಾಜದಲ್ಲಿ, ಬಂಜಾರ ಸಮಾಜದಲ್ಲಿ ಅಲ್ಲಿ ಬೇರೆ ತೋಟಕ್ಕೆ ಆಗ್ಲಿ ಅಥವಾ ಕಬ್ಬು ಕುಯ್ಯೋಕ್ಕಾಗ್ಲಿ ಬೇರೆ ಬೇರೆ ಕಡೆ ಹೋಗ್ತಿರ್ತಾರೆ. ತಂದೆ ತಾಯಿಂದಿರ್ನ ಒಂದೇ ಹೇಳೋದು, ನೀವು ಹೋಗಿ ಪಾಪ ದುಡಿಮೆ ಇರಬೇಕು, ಮಕ್ಳುಗಳಿಗೆ ಒಳ್ಳೆ ಎಜುಕೇಶನ್ ಕೊಡಿ. ಎಜುಕೇಶನ್ ಇಂಪಾರ್ಟೆಂಟ್ ಇದೆ ಈಗಿನ ಕಾಲದಲ್ಲಿ. ಹಾಗೂ ಎಜುಕೇಶನ್ ಜೊತೆಗೆ ಮಕ್ಕಳು ಯಾವ ಫೀಲ್ಡ್ನಲ್ಲಿದ್ದಾರೆ, ಸಪೋಸ್ ಸ್ಪೋರ್ಟ್ಸ್ ಇರಲಿ, ನಮ್ಮಲ್ಲಿ ಸ್ಪೋರ್ಟ್ಸ್ ಅಂತ ಬಂದ್ರೂ ಸುಮಾರು ಜನ ಪ್ರತಿಭೆಗಳಿದ್ದಾರೆ. ಒಂದು ಮನೆಯಲ್ಲಿ ಸಪೋರ್ಟ್ ಇರಲ್ಲ, ಮನೆಯಲ್ಲಿ ಸಪೋರ್ಟ್ ಇದ್ರೆ ಅವ್ರಿಗೆ ಯಾವ ದಾರಿನಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ಸೊ ಏನ್ ಬೇಕು ಸಪೋರ್ಟ್ ಮಾಡೋಣ, ಯಾಕಂದ್ರೆ ಯುವಕರು ಮುಂದೆ ಬರ್ಬೇಕು.
ಇದು ನಮ್ಮ ದೇಶ.
ಈಗ ಮೊನ್ನೆ ಮಾಡಿದ್ದ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಎರಡನೇ ಬಾರಿಗೆ ಸಮೀಕ್ಷೆ ನಡೆಸಲು ಪರ್ಮಿಷನ್ ಕೊಟ್ಟಿದೆ. ಇದನ್ನ ಏನ್ ಹೇಳ್ತೀರಾ ಸರ್?
ಮಾಡ್ಲಿ, ಸಮೀಕ್ಷೆ ಮಾಡ್ಲಿ, ಬಟ್ ಕರೆಕ್ಟಾಗಿ ಬರ್ಸಿ ಎಲ್ರೂ ಮನೆ ಮನೇಲೂ ಕರೆಕ್ಟಾಗಿ ನಮ್ಮ ಜಾತಿ SC Banjara ಅಂತ ಕರೆಕ್ಟಾಗಿ ಬರ್ಸಿ. ಲಾಸ್ಟ್ ಟೈಮ್ ಏನ್ ಮಾಡಿದ್ದಾರೆ, ಕರೆಕ್ಟಾಗಿ ಮಾಡಿಲ್ಲ.
ಹೌದು.
ಲಾಸ್ಟ್ ಟೈಮ್ ಸಮೀಕ್ಷೆ ಮಾಡಿರೋದು ಕರೆಕ್ಟಾಗಿ ಏನು ಸಮೀಕ್ಷೆ ಮಾಡಿಲ್ಲ. ಈ ಸಲ ಪ್ರತಿ ಮನೇಲೂ ಇಲ್ಲಿ ಯಾರು ಮುಖಂಡರು ಇದ್ದೀರಾ, ಸ್ವಲ್ಪ ಯಾರು ಬರ್ತಾರೆ ಇಲ್ಲಿ ಸಮೀಕ್ಷೆ ಮಾಡ್ಲಿಕ್ಕೆ, ನೀವು ನಿಂತ್ಕೊಂಡು ಕರೆಕ್ಟಾಗಿ ಸಮೀಕ್ಷೆ ಮಾಡಿಸಿ.
ಈಗ ನಮ್ಮ ಜನ ಎಲ್ಲ ಬಂಜಾರ ಜನಗಳೆಲ್ಲ ಗುಳೆ ಹೋಗಿದ್ದಾರೆ. ಈ ಸಮೀಕ್ಷೆ ಇಲ್ಲಿ ಮಾಡ್ತಾ ಇದ್ದಾರೆ. ಹೋಗಿರೋ ಜನ ಸಮೀಕ್ಷೆ ಆಗಲ್ಲ. ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ತಾವೇನು ಆಗ್ರಹ ಪಡಿಸ್ತೀರಿ?
ಈಗ ಒಂದು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿದ್ದಾರೆ. ಇದಾದ್ಮೇಲೆ ಈಗ ಕೇಂದ್ರ ಸರ್ಕಾರದಿಂದಾನು ಸಮೀಕ್ಷೆ ಆಗತ್ತೆ. ಒಂದು ಸಮೀಕ್ಷೆ ಟೈಮಲ್ಲಿ ಯಾರ್ಯಾರು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದೀರಾ, ದಯವಿಟ್ಟು ಬಂದು ಸಮೀಕ್ಷೆಗೆ ಬಂದು ನೀವು ಹಾಜರಾಗಬೇಕು. ಯಾಕಂದ್ರೆ ಇವತ್ತು ಒಂದಿನದಿದಲ್ಲ, ಮುಂದೆ ಫ್ಯೂಚರ್ಗೋಸ್ಕರ ಇದು ಮಾಡ್ತಿರೋದು. ಒಂದೆರಡು ದಿನ ಇಲ್ಲಿ ಬಂದ್ರೆ ಕೆಲಸ ಬಿಟ್ಟು ಏನೂ ಆಗಲ್ಲ. ಅವ್ರ ಮಕ್ಳಿಗೋಸ್ಕರ ಬಂದು ನೀವು ಸಮೀಕ್ಷೆಗೆ ಪಾಲ್ಗೊಳ್ಳಿ.
ತುಂಬಾ ಧನ್ಯವಾದಗಳು ಸರ್.